ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ನಮ್ಮ ಚಾನಲನ್ನು ಒಂದು ಲಕ್ಷ ಅರವತ್ತು ಸಾವಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿವಿಧ ಕಷ್ಟ ಸುಖಗಳನ್ನು ಮೆಸೇಜ್ ಮೂಲಕ ಹಂಚಿಕೊಂಡಂತಹ ಎಲ್ಲ ಚಂದದಾರರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಐಡಿಯಾ ನ್ಯೂಸ್ ಚಾನಲ್ ಒಂದು, ಐಡಿಯಾ ನ್ಯೂಸ್ ಚಾನಲ್ ಎರಡನ್ನು ಕೂಡ ನಾವು ಮಾಡಿದ್ವಿ. ಇಷ್ಟು ದಿನ ಟಮಾಟೊ ವಿಡಿಯೋ ಈ ಚಾನಲಲ್ಲಿ ಬರ್ತಾ ಇತ್ತು. ಈಗ ರೈತರಿಗೋಸ್ಕರ ಐಡಿಯಾ ನ್ಯೂಸ್ ಕನ್ನಡ ಟೂ ಅಂತ ಒಂದು ಚಾನಲನ್ನು ಮಾಡಿದ್ವಿ. ಅದರಲ್ಲಿ ಬರೀ ರೈತರಿಗೆ ಇರ್ತಕ್ಕಂಥ ಮಾಹಿತಿ ಹಾಗೂ ಟಮಾಟ ಪ್ರತಿನಿತ್ಯ ದರ ಏನಿದೆ ಅದನ್ನು ನೇರವಾಗಿ ತೋರಿಸುವಂಥ channel Idea News Kannada two ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಐಡಿಯಾ ನ್ಯೂಸ್ ಕನ್ನಡ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಟಮಾಟ ಬೆಲೆ ನೋಡಿ.
ನಮಸ್ತೆ, ಐಡಿಯಾ ನ್ಯೂಸ್ ಕನ್ನಡ ಚಾನಲ್ಗೆ ಶುಭಾಶಯಗಳು. ಇವತ್ತು ಸಂತೋಷ ಆಗುತ್ತೆ ನನಗೆ. ಇದೊಂದು ದೊಡ್ಡ ಆ, ವಾಹಿನಿಯಾಗಿ ಹೊರಹೊಮ್ಮಿದೆ. ಇದೊಂದು ದೊಡ್ಡ ಅಚೀವ್ಮೆಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಗಮನಿಸಿದ್ದೇನೆಂದರೆ, ಫ್ಲ್ಯಾಶ್ ನ್ಯೂಸ್ ಇಮ್ಮಿಡಿಯೇಟ್ ಇವತ್ತು ಇವತ್ತೇ ಬರುತ್ತೆ. ಆಮೇಲೆ ಒಳ್ಳೆ ಒಳ್ಳೊಳ್ಳೆ ಅನುಭವಿಗಳಿಂದ, ಎಕ್ಸ್ಪರ್ಟ್ಸ್ ಕಡೆಯಿಂದ ಇಂಟ್ರಾಕ್ಷನ್ ಮಾಡಿ ನೀವು ನ್ಯೂಸ್ ವಿತರಣೆ ಮಾಡ್ತೀರಾ. ಅದು ಭಾಳ ಇಷ್ಟ ಆಯ್ತು ನನಗೆ. ನಾನು ಗಮನಿಸ್ತಾ ಇದ್ದೀನಿ. ಈಗ ನನ್ನ ಬಗ್ಗೆನೂ ಅಷ್ಟೇ ಸುಮಾರು ಕೇಳಿದ್ದೀನಿ. ಸತ್ಯ ಹೆಂಗಿದೆ, ಸತ್ಯ ಇದ್ದಂಗೆ ನೇರ ನೇರ ದಿಟ್ಟ ನಿರಂತರವಾಗಿ ನೀವು ಚಾನಲ್ನ ನಡೆಸ್ತಾ ಇದ್ದೀರಿ. ಒಂದು ಧೈರ್ಯ ಬೇಕು ಅದಕ್ಕೆ. ಇರೋದು ಇದ್ದಂಗೆ ಹೇಳ್ತಾ ಇದ್ದೀರಾ, ಇನ್ನೇನು ಅದರಲ್ಲೇನು ಮುಚ್ಚು ಮರೆ ಇಲ್ಲ. ಸೊ ನಿಮಗೆ ಚಾನಲ್ ಇನ್ನೂ ಮುಂದುವರಿಲಿ, ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಬರಲಿ, ಆಮೇಲೆ ಜನಗಳಿಗೆ ಒಳ್ಳೊಳ್ಳೆ ಸುದ್ದಿ ಪ್ರಸಾರ ಮಾಡಿ ಮಾಡಬೇಕು ಅಂತ ನನ್ನ ಒಂದು ಕೋರಿಕೆ. ಅದು ನೀವು ಮಾಡ್ತೀರಾ. ನೀವು ಲೇಟೆಸ್ಟಾಗಿ ಏನಿದೆ ಈಗ ಇಂಟರ್ನ್ಯಾಷನಲ್ ನ್ಯೂಸು ಇದರಲ್ಲಿ ಬರಬೇಕು. ನೀವು ಬರೀ ಲೋಕಲ್ಲು ಒಂದೇ ಮಾಡಬಾರ್ದು, ನ್ಯಾಷನಲ್ ಇಂಟರ್ನ್ಯಾಷನಲ್ ನ್ಯೂಸನ್ನು ಫ್ಲ್ಯಾಶ್ ನ್ಯೂಸ್ಗಳು ಬರಬೇಕು. ಸ್ಪೋರ್ಟ್ಸ್ ಈವೆಂಟ್ಸು, ಫಿಲ್ಮ್ಸ್ ಆಗಿರ್ಬೋದು, ಆ, ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ರಂಗದಲ್ಲೂ ನೀವು ಬೆಳಿಬೇಕು ಅಂತ ನನ್ನ ಆಸೆ. ಮಾಡ್ತೀರಾ ನೀವು. ಒಂದು ದೊಡ್ಡದಾಗಿ ಬೆಳೀಲಿ, ಒಂದು ದೊಡ್ಡ ಸ್ಟುಡಿಯೋ ಥರ ಮಾಡಿ ಪ್ರಸಾರ ಮಾಡಿ, ನೆಕ್ಸ್ಟ್ ಒಳ್ಳೆ ಹೆಸರು ತಗೊಳ್ಳಿ. ನಮ್ಮ ಸಹಕಾರ ಸಹಾಯ ನಿಮಗೆ ದೀರ್ಘವಾಗಿ ನಿರಂತರವಾಗಿರುತ್ತೆ ಅಂತ ನಾನು ಹೇಳಿ ಬಯಸ್ತೀನಿ. ಅದರಲ್ಲೂ ನಮ್ಮ ಮುಳಬಾಗಿಲಲ್ಲಂತೂ ಐಡಿಯಾ ನ್ಯೂಸ್ ಚಾನಲ್ ಅಂದರೆ ಭಾಳ ಮೆಚ್ಚುಗೆ ಪಡೆಯುತ್ತಿರೋಂಥ ಚಾನಲ್ಲು. ಅದು ಹಂಗೆ ಮೆಚ್ಚುಗೆ ಹೆಚ್ಚಿಗೆ ಜನ ಪ- ಪಡೀಲಿ, ಹೆಚ್ಚು ಜನರಿಂದ ಮೆಚ್ಚುಗೆ ಆಗಲಿ, ನಿಮ್ಗೆ ಯಶಸ್ವಿ ಸಿಗಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಚಾನಲ್ಲು ಚೆನ್ನಾಗಿ ಪ್ರಗತಿ ಆಗಲಿ ಅಂತ ಹೇಳ್ತಾ ನಾನು ಆಶಿಸಿ ನಾನು ಮಾತು ಮುಗಿಸ್ತೀನಿ.
ಸಮಸ್ತ ಕರ್ನಾಟಕದ ಮಹಾಜನತೆಗೆ ನಿಮ್ಮ ಶೀಗೇಳಿ ಸುಂದರ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇಂದು ನಮ್ಮ Idea News Kannada channel ಒಂದು ಲಕ್ಷ ಮೇಲ್ಪಟ್ಟು ವ್ಯೂವರ್ಸ್ ವ್ಯೂವರ್ಸ್ ಆಗಿರೋದ್ರಿಂದ ಇದನ್ನು ಗುರುತಿಸಿ ಅಮೇರಿಕಾ ಅಮೇರಿಕಾದಿಂದ ನಮ್ಮ Idea News channel Idea News Kannada ಚಾನಲ್ಗೆ ಸಿಲ್ವರ್ ಸಿಲ್ವರ್ ಮೆಡಲನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ Idea News channel Idea News ಚಾನಲ್ಗೆ ನಾನು ಶುಭ ಕೊಡ್ತಾ ಇದ್ದೇನೆ. Idea News Kannada channel ಮುಳುಬಾಗಿಲಿನಲ್ಲಿ, ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಿನಲ್ಲಿ ಹುಟ್ಟಿ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಹೆಸರನ್ನು ಮಾಡ್ತಾ ಇದೆ. ಒಳ್ಳೊಳ್ಳೆ ಸುದ್ದಿಗಳನ್ನು ಮಾಡ್ತಾ ಮಾಡ್ತಾ ಬಂದಿರೋದ್ರಿಂದ ಇವತ್ತು ಕರ್ನಾಟಕದಾದ್ಯಂತ ಅಚ್ಚುಮೆಚ್ಚಿನ ಚಾನಲ್ ಆಗಿ ಹೊರಹೊಮ್ಮಿದೆ. ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅನೇಕ ಏನು ಸಾಮಾಜಿಕವಾಗಿ ಏನೇನು ನಡೆಯುತ್ತೋ ಪ್ರತಿಯೊಂದು ಕೂಡ ನೇರವಾಗಿ ಪ್ರಸಾರ ಮಾಡಿದ್ದಾರೆ. ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆಯೋ ಅದನ್ನೆಲ್ಲ ಪ್ರತಿಭಟಿಸಿದ್ದಾರೆ. ಎಲ್ಲೆಲ್ಲಿ ಅಭಿವೃದ್ಧಿ ಅಭಿವೃದ್ಧಿಗಳು ಕುಂಠಿತವಾಗಿದೆಯೋ ಅದನ್ನೆಲ್ಲ ಎತ್ತಿ ತೋರಿಸಿ ಮತ್ತೆ ಅಲ್ಲಿ ಅಭಿವೃದ್ಧಿ ಆಗುವಂಥ ಕೆಲಸಗಳನ್ನು ನಮ್ಮ Idea News Kannada channel ತಂಡದವರು ಮಾಡ್ಕೊತ ಬಂದ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಪ್ರಚಾರ ಪ್ರಸಾರವನ್ನು ಮಾಡಿ ಇನ್ನೂ ಒಂದು ದೊಡ್ಡ ಒಂದು ಚಾನಲ್ ಆಗಿ ಹೊರಹೊಮ್ಮಬೇಕಂತ ಈ ಒಂದು ಸಂದರ್ಭದಲ್ಲಿ ಭಗವಂತ ನಿಮ್ಮ ಒಂದು ಚಾನಲ್ಗೆ ಒಳ್ಳೇದು ಮಾಡಲಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಐಡಿಯಾ ನ್ಯೂಸು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಯಾವ ಥರ ಅಂದರೆ ರೈತರಿಗೆ ಒಳ್ಳೆಯ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಪ್ರತಿದಿನ ಯಾವ ರೇಟ್ ಹೋಗ್ತಾ ಇದೆ ಅಂತ ಒಂದು ಬೆಳಗ್ಗೆನೆ ಎತ್ತ ನೋಡಿದ ತಕ್ಷಣ ರೈತರಿಗೆ ಒಳ್ಳೆಯ ಒಂದು ಸುದ್ದಿ ಅದು, ಅದನ್ನು ತಲುಪ್ತಾ ಇದ್ದೀರಿ. ಅದೇ ರೀತಿ ನಮ್ಮ ರೈತರಿಗೆ ಯಾವುದು ತಿಂಗಳಲ್ಲಿ ಯಾವ ರೇಟ್ ಹೋಗುತ್ತೆ ಅಂತ ಅದನ್ನು ತೋರಿಸ್ತೀರಿ. ಅದೇ ರೀತಿ ರಾಜಕೀಯವಾಗಿ ಒಳ್ಳೆಯ ಸುದ್ದಿ ಕೊಡ್ತಾ ಇದ್ದೀರಿ. ಎಲ್ಲ ಪಾರ್ಟಿಯನ್ನು, ಯಾವ ಪಾರ್ಟಿಯಲ್ಲಿ, ಎಲ್ಲ ಪಾರ್ಟಿಯಲ್ಲಿ ಯಾವ ಒಂದು ರಾಜಕೀಯ ಒಳ್ಳೆ ಸುದ್ದಿ ಕೊಡ್ತೀರಿ. ಒಳ್ಳೆ ಡಿಸ್ಟಿಕ್ನಲ್ಲಿ ಒಳ್ಳೆ ಹೆಸರು ಇದೆ ನಿಮಗೆ. ಇವತ್ತಲ್ಲಿ ಐಡಿಯಾಸ್ ನ್ಯೂಸ್ ಅಂದರೆ ಒಳ್ಳೆಯ ಒಂದು ಸುದ್ದಿ ಮಾಡ್ತಾ ಇದ್ದಾರೆ. ಪ್ರತಿ ದಿನ ಐಡಿಯಾ ನ್ಯೂಸನ್ನು ಫಾಲೋ ಮಾಡಿ. ನಮಸ್ಕಾರ.
Idea News Kannada ತುಂಬ ಉತ್ತಮವಾಗಿ ಎಲ್ಲ ವೀಕ್ಷಕರ ಮನಸ್ಸನ್ನು ಗೆದ್ದಿರೋದ್ರಿಂದ ಅದ್ರ ಜೊತೆಗೆ ಎಲ್ಲ ವೀಕ್ಷಕರ ಆಶೀರ್ವಾದ ಇನ್ನೂ ಬೇಕಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೋರ್ಕೊಂಡು ಈ ಒಂದು ಸಮಾಜದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ತೊಡಗಿಸ್ಕೋಬೇಕು ಅಂತಂತಂದರೆ ಆದಷ್ಟು ಕ ತನ್ನಾಗ ತನ್ನಾಗೆ ಸಮಾಜದಲ್ಲಿ ಹಲವಾರು ಲೋಪಗಳನ್ನು ಎತ್ತಿ ಹಿಡಿಯತಕ್ಕಂಥ ಜನರು ನಮ್ಮ ಮಧ್ಯೆ ಇದ್ದಾರೆ. ಅಂಥ ಸನ್ನಿವೇಶವನ್ನು, ಅಂಥ ಅವಕಾಶವನ್ನು ನಮ್ಮ ಬಳಕೆ, ನಮ್ಮ ಬೆಳವಣಿಗೆಗೆ ತಕ್ಕಂಗೆ ನಾವು ಬಳಸ್ಕೊಂಡಾಗ ಒಂದು ನಾವು ಸಮಾಜದಲ್ಲಿ ಮೇರೆ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ನಮ್ಮ ಐಡಿಯಾ ಮಂಜು ಅವರು ಇನ್ನು ಉದಾಹರಣೆ ಆಗ್ತಾರೆ. ಯಾಕಂತಂದರೆ ಇಂಥ ಉದಾಹರಣೆಗಳಿಗೆ ಹಲವಾರು ಕೊಡ್ಬೋದು, ಒಂದಲ್ಲ ಎರಡಲ್ಲ. ಇವರು ಸ್ನೇಹಮಯಿ, ತ್ಯಾಗಮಯಿ, ಅಜಾತ ಶತ್ರು ಅನ್ನೋದಕ್ಕೆ ಹಲವಾರು ಸನ್ನಿವೇಶಗಳು ನಮ್ಮಲ್ಲಿ ಇದ್ದಾವೆ.
Mulbagal ತಾಲೂಕಲ್ಲಿ ಹುಟ್ಟಿ ಬೆಳೆದು ನಮ್ಮ ರಾಜಧಾನಿಯಾದಂತಹ ಬೆಂಗಳೂರಲ್ಲಿ ಹೋಗಿ ಅಲ್ಲಿ ತಮ್ಮ ಒಂದು ಮಾಧ್ಯಮ ಛಾಪುವನ್ನು ರೂಪಿಸಿಕೊಂಡು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ, ರೈತರಿಗೆ ಬೇಕಾಗಿರ್ತಕ್ಕಂಥ, ರಾಜಕೀಯಕ್ಕೆ ಬೇಕಾಗಿರ್ತಕ್ಕಂಥ, ಸಾಹಿತ್ಯಕ್ಕೆ ಬೇಕಾಗಿರ್ತಕ್ಕಂಥ, ಧಾರ್ಮಿಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ವಿಚಾರವನ್ನು ಎಲ್ಲರ ಮನಸ್ಸಿಗೆ ಮುಟ್ಟುವ ಹಾಗೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ನಮ್ಮ ಮಂಜೂರಿಗೆ ಸಿಗುತ್ತೆ. ಮಾಡಿದ್ದು ಸಾಸಿವೆಯಷ್ಟು, ಹೇಳ್ಕೊಂಡಿದ್ದು ಕುಂಬಳಕಾಯಿ ಅಷ್ಟು ಅನ್ನೋ ಮಾತು, ಗದೆ ಮಾತು ಇದೆ. ಆದರೂ ಕೂಡ ನಮ್ಮ ಐಡಿಯಾ ಮಂಜು ಅವರು ಎಲೆಮಾರಿ ಕಾಯಿಯಂತೆ ತನಗೆ ಬೆನ್ನೆಲುಬಾಗಿ ನಿಂತ ಅವರನ್ನು ಯಾರನ್ನೂ ಮರೀದೆ ಇವತ್ತು ಎಲ್ಲ ಕಡೆ ಹೋಗಿ ಅವರನ್ನು ಮಾತಾಡಿಸಿ ಅವ್ರಿಗೆ ಸಿಹಿ ಹಂಚಿ ಬರ್ತಾ ಇರ್ತಕ್ಕಂಥ ಒಂದು ಕೆಲಸ ಅವರನ್ನು ಮತ್ತಷ್ಟು ಮತ್ತಷ್ಟು ಅವರು ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ಸ್ನೇಹಿತರಾಗಿ, ನಮ್ಮದು ಒಂದು ಐಡಿಯಾ ನ್ಯೂಸ್ ಬಳಗದ ಪರವಾಗಿ, ವೀಕ್ಷಕರ ಒಂದು ಬಳಗದ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು, ಒಂದು ಸಹಕಾರವನ್ನು, ಇನ್ನು ಪ್ರೋತ್ಸಾಹವನ್ನು ನೀಡಿ ಸದಾ ನೀಡಲು ನನಗೆ ತಯಾರಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್.